ಮಹೇಶ್ ಭಟ್ ಎಂಬಾತ ದಲಿತ್ ಹುಡುಗಿಯನ್ನ ಲೈಂಗಿಕ ದೌರ್ಜನ್ಯ ಕೊಡ್ತ ಕೊಟ್ಟಿದ್ದಾನೆ. ಆ ಹುಡುಗಿಯ ಮನೆಯವರು ಕೂಡ ಎದುರಿದ್ದಾರೆ. ಒಂದು ಮಹೇಶ್ ಭಟ್ನಂತಹ ಗೂಂಡ ದಲಿತರು ಅಂದರೆ ಅಷ್ಟು ಸಹ ಕೀಳು ಮಟ್ಟದಲ್ಲಿ ಇಲ್ಲಿ ನೋಡ್ತಾ ಇದ್ದಾರೆ.
ಈಗಾಗಲೇ ಮಹೇಶ್ ಭಟ್ ಎಂಬವನು ತಲೆ ಮರೆಸಿಕೊಂಡು ತಿರುಗಾಡ್ತಾ ಇದ್ದಾರೆ. ಘಟನೆ ಜನವರಿ ತಿಂಗಳಲ್ಲಿ ನಡೆದಿದೆ. ಖಿನ್ನತೆಗೊಳಗಾಗಿ ಮನೆ ಸೇರಿರೋದು ಅಲ್ಲಿ ಆಸುಪಾಸಿನಲ್ಲಿ ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ.
ಸಾಧಾರಣ ಎರಡು ಸಾವಿರದ ಪದ್ನಾಲ್ಕರದು ಹದಿನಾ ಹದಿನಾಲ್ಕರ ನಂತರ ಇಲ್ಲಿ ಗೂಂಡಾಗಿರಿ ಸರ್ಕಾರ ಬಂದಿದ್ದರಿಂದ ಇಂತಹ ಪುಹಾಪುಗಳು ತುಂಬ ನಡೀತಾ ಇದೆ. ಮಹೇಶ್ ಭಟ್ ಎಂಬಾತ ದಲಿತ್ ಹುಡುಗಿಯನ್ನ ದಲಿತ್ ಹುಡುಗಿಯನ್ನ ಗದ್ದೆಗೆ ಕರೆದು ಏನು ಹೂವಾಪೋವಗಳು ಈಗ ನಡೀತಾ ಇದೆ. ದಲಿತ್ ಹುಡುಗಿಯನ್ನ ಲೈಂಗಿಕ ದೌರ್ಜನ್ಯ ಕೊಡ್ತ ಕೊಟ್ಟಿದ್ದಾನೆ. ನಾವಿಲ್ಲಿ ಸಂಘಟನಾಗಾರರು ಒಟ್ಟಾಗಿ ಬಂದಿದ್ದೇವೆ. ಅದರಲ್ಲಿ ದಲಿತ್ ಸಂಘಟನೆ ಇದೆ ಮತ್ತು D Y F I, S F I ಮತ್ತು ಜನವಾದಿ ಮಹಿಳಾ ಸಂಘಟನೆ ನಾವಿಲ್ಲಿ ಸೇರಿ ಕಮಿಷನರಿಗೆ ದೂರು ಕೊಡಲಿಕ್ಕೆ ಬಂದಿದ್ದೇವೆ. ಜನವರಿ ತಿಂಗಳಲ್ಲಿ ಹನ್ನೆರಡನೇ ತಾರೀಕಿನಂದು ಈ ಮಹೇಶ್ ಭಟ್ ಎಂಬವನು ದಲಿತ್ ಹದಿನಾರು ವರ್ಷದ ದಲಿತ ಹುಡುಗಿಯ ಮೇಲೆ ಅನೈತಿಕ ಇದು ಮಾಡಿದ್ದಾನೆ. ನಾವಿಲ್ಲಿ ಹೇಳುವುದೇನೆಂದರೆ, ಮಕ್ಕಳನ್ನು, ಹುಡುಗಿಯರನ್ನು ಇವರು ಮಂಗ ಮಾಡಿ ಏನೋ ಮಾಡ್ತಾರೆ. ಈಗ ಆಹಾಪೋಹಗಳು ಇಲ್ಲಿ ಎಲ್ಲ ನಡೀತಾ ಇದೆ ಆಸುಪಾಸಿನಲ್ಲಿ. ಅಲ್ಲಿ Bantwal ದಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಆ ಹುಡುಗಿಯ ಮನೆಯವರು ಕೂಡ ಎದುರಿದ್ದಾರೆ. ಸ್ಕೂಲ್ಗೆ ಕೂಡ ಹತ್ತನೇ ತರಗತಿಯಲ್ಲಿ ಇರುವಂಥ ಹುಡುಗಿ ಅವಳು ಸ್ಕೂಲ್ಗೆ ಕೂಡ ಹೆದರಿಕೆ ಆಗ್ತದೆ ಹೋಗೋ ಹೋಗ್ಲಿಕ್ಕೆ. ಯಾಕೆ ಹೋಗುದಿಲ್ಲ ಅಂತ ಕಾರಣ ನೋಡುವಾಗ ಅಲ್ಲಿಯ ನೆರೆಕರೆಯವರು ಹೇಳ್ತಾರೆ ಏನಂದರೆ, ಆ ಹುಡುಗಿ ಎದುರಿದ್ದಾಳೆ. ಯಾಕೆ ಎದುರಿದ್ದಾಳೆ? ಒಂದು ಮಹೇಶ್ ಭಟ್ನಂತಹ ಗೂಂಡ ಏನು ಅತ್ಯಾಚಾರದ ಲೈಂಗಿಕ ಕಿರುಕುಳ ಕೊಡದೆ ಯಾಕೆ ಅವನು, ಯಾಕೆ ಆ ಹುಡುಗಿ ಹೆದರ್ತಾ ಇದ್ದಾಳೆ, ಯಾಕೆ ಆ ಹುಡುಗಿ ಆ ಥರ ಮಾಡ್ತಾ ಇದ್ದಾಳೆ ಎಂಬುದೊಂದು ಊಹಾಪೋಹಗಳು ಅಲ್ಲಿ ನಡೀತಾ ಇದೆ. ಮತ್ತೊಂದು ಏನಂದರೆ, ಕಂಪ್ಲೇಂಟ್ ಕೊಟ್ಟರೆ ಕೂಡ ಕಂಪ್ಲೇಂಟಿಗೆ ಗಮನ ಕೊಡುವುದಿಲ್ಲ. ತಂದೆಯನ್ನು ಕೂಡ ಈಗ ಬೆದರಿಸ್ತಾ ಇದ್ದಾರೆ. ಇದೊಂದು ದಲಿತರು ಅಂದರೆ ಅಷ್ಟು ಸಹ ಕೀಳು ಮಟ್ಟದಲ್ಲಿ ಇಲ್ಲಿ ನೋಡ್ತಾ ಇದ್ದಾರೆ. ನಾವೇನೇನಂದರೆ ಕೂಡಲೇ ಆ ಮಹೇಶ್ ಭಟ್ ಈಗ ಊರಲ್ಲಿ ಎಲ್ಲೂ ಕಾಣುವುದಿಲ್ಲ ಅಂತೆ, ಪೊಲೀಸ್ನವರು ಹುಡುಕ್ತಾ ಇದ್ದಾರೆ. ಆ ಕಂಡಲ್ಲಿ ಕೂಡಲೇ ಆತನನ್ನು ಹುಡುಕಿ ಜೈಲಿಗೆ ಹಾಕಬೇಕು ಅಂತ ನಾವೆಲ್ಲರೂ ಸೇರಿ ಒಂದು ಆಗ್ರಹ ಮಾಡ್ತಾ ಇದ್ದೇವೆ.
Bantwal ದ Vitla ಭಾಗದ ಒಬ್ಬ ಪ್ರಭಾವಿ ಭೂಮಾಲಕ, ಸಾಮಾಜಿಕ ಮತ್ತು ರಾಜಕೀಯವಾಗಿ ಪ್ರಬಲ ಹಿನ್ನೆಲೆ ಇರುವಂಥ ಮಹೇಶ್ ಭಟ್ ಏನಿದ್ದಾನೆ, ಅವನ ತೋಟದಲ್ಲಿ ಕೆಲಸ ಮಾಡುವಂಥ ದಲಿತ ಸಮುದಾಯದ ಕೂಲಿ ಕಾರ್ಮಿಕರ ಅಪ್ರಾಪ್ತ ವಯಸ್ಸಿನ ಹೆಣ್ಣು ಮಗಳನ್ನು ಲೈಂಗಿಕವಾಗಿ ದುರ್ಬಳಕೆ ಮಾಡಿ ದೌರ್ಜನ್ಯ ಎಸಗಿರೋದು. ಮ ಈ ಪ್ರಕರಣ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ, Vitla ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈಗಾಗಲೇ ಮಹೇಶ್ ಭಟ್ ಎಂಬವನು ತಲೆ ಮರೆಸಿಕೊಂಡು ತಿರುಗಾಡ್ತಾ ಇದ್ದಾರೆ. ಈ ಬಗ್ಗೆ ಈ ನಮ್ಮ ಜಾತ್ಯತೀತ ಸಂಘಟನೆಗಳ, ದಲಿತ, ಆದಿವಾಸಿ ಮತ್ತು ಯುವಜನ ಸಂಘಟನೆ, ಮಹಿಳಾ ಸಂಘಟನೆಗಳು ಜಂಟಿ ಆಯೋಗ, ಜಂಟಿ ನಿಯೋಗ ಇವತ್ತು ಮಾ ವರಿಷ್ಠಾಧಿಕಾರಿಗೆ ಮನವಿಯನ್ನು ಸಲ್ಲಿಸಿದ್ದೀವಿ. ಕೂಡಲೇ ತಪ್ಪಿತಸ್ಥ ಆರೋಪಿ ಯಾರಿದ್ದಾರೆ ಮಹೇಶ್ ಭಟ್ನನ್ನು, ಅವನನ್ನು ಬಂಧಿಸಬೇಕು ಮತ್ತು ಈ ಪ ಪ್ರಕರಣವನ್ನು ಸಮಗ್ರವಾಗಿ ತನಿಖೆಗೊಳಪಡಿಸಬೇಕು ಅಂತ ನಾವು ಒತ್ತಾಯವನ್ನು ಮಾಡಿದ್ದೀವಿ. ಯಾಕೆಂದರೆ ಈ ಘಟನೆ ಜನವರಿ ತಿಂಗಳಲ್ಲಿ ನಡೆದಿದೆ. ಜನವರಿ ತಿಂಗಳಾದರೂ ಕೂಡ ಈ ಹೆಣ್ಮಗಳನ್ನು ದ ಲೈಂಗಿಕವಾಗಿ ದೌರ್ಜನ್ಯ ಎಸಗಿ ಈ ಪ್ರಕರಣವನ್ನು ಮುಚ್ಚಿ ಹಾಕುವಂಥ ಒಂದು ಹುನ್ನಾರಗಳನ್ನು ಮತ್ತು ಬೆದರಿಕೆಗಳನ್ನು ಒಡ್ತಾ ಇರುವಂಥ ಮಹೇಶ್ ಆ ನಂತರವಾಗಿ ಈ ಹೆಣ್ಣು ಮಗಳು ಕಳೆದ ಎರಡು ತಿಂಗಳಿಂದ, ಜನವರಿ ನಂತರ ಎರಡು ತಿಂಗಳಿಂದ ಖಿನ್ನತೆಗೊಳಗಾಗಿ ಮನೆ ಸೇರಿರೋದು ಅಲ್ಲಿ ಆಸುಪಾಸಿನಲ್ಲಿ ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಮುಖ್ಯವಾಗಿ ಅಲ್ಲಿಯ ದಲಿತ ಸಂಘಟನೆಗಳು, ದಲಿತ ಡಿ ಎಚ್ ಎಸ್ ಸಂಘಟನೆ ಈ ಹೆಣ್ಣು ಮಗಳಿಗೆ ಮತ್ತು ಇಲ್ಲಿಯ ಮನೆಯ ಸಂತ್ರಸ್ತರಿಗೆ ಧೈರ್ಯವನ್ನು ತುಂಬಿ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ ನಂತರನೇ ಇವತ್ತು ಪ್ರಕರಣ ಬೆಳಕಿಗೆ ಬಂದಿದೆ ಮತ್ತು ಆರೋಪಿಯ ಮೇಲೆ ಲೈಂಗಿಕ ದೌರ್ಜನ್ಯದ ಪ್ರಕರಣದಡಿ ಪ್ರ ಪ್ರಕರಣ ದಾಖಲಾಗಿದೆ. ಆ ಆರೋಪಿ ಮಹೇಶ್ ಭಟ್ ಇದ್ದಾರೆ. ಇವರ ಹೆಣ್ಣು ಮಗಳನ್ನು ಅತ್ಯಾಚಾರ ಎಸಗಿರತಕ್ಕಂಥ ಒಂದು ಊಹಾಪೋಹದ ಮಾತುಗಳು ಅಲ್ಲಿ ಕೇಳಿ ಬರ್ತಾ ಇದೆ. ಹಾಗಾಗಿ ತಾನೇ ಏನಿದೆ ಪ್ರಕರಣ, ಇದನ್ನೊಂದು ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆ ಸಮಗ್ರವಾದ ತನಿಖೆಯನ್ನು ನಡೆಸಬೇಕು ಮತ್ತು ಈ ಏನು ಸಂತ್ರಸ್ತ ಕುಟುಂಬಕ್ಕೆ ಮತ್ತು ಆ ಹೆಣ್ಣಿಗೆ ಆ ಒಂದು ಧೈರ್ಯವನ್ನು ತುಂಬಿ ಪ್ರಕರಣದ ನಿಜಾಂಶವನ್ನು ಬಯಲುಗೊಳಿಸಬೇಕು. ಮತ್ತು ಈಗ ಪ್ರಭಾವಿ ಇರುವಂಥ ಏನು ಸಾಮಾಜಿಕವಾಗಿ ಮತ್ತು ರಾಜಕೀಯವಾಗಿ ಪ್ರಬಲ ಹಿನ್ನೆಲೆ ಇರುವಂಥ ಮಹೇಶ್ ಭಟ್ನನ್ನು ಯಾವುದೇ ಮುಲಾಜಿಲ್ಲದೆ ಪತ್ತೆ ಹಚ್ಚಿ ಅವನನ್ನು ಕಠಿಣ ಶಿಕ್ಷೆಗೆ ಒಳಪಡಿಸಬೇಕು ಅಂತ ನಾವು ಒತ್ತಾಯವನ್ನು ಮಾಡ್ತೀವಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.